Dasharathi ಅಪ್ರಾಪ್ತಿತಃ ಪ್ರಾಪಣಂ.
ಜೈ ಶ್ರೀರಾಮ್. ವಿಶೇಷ ಸುದ್ದಿಗೆ ಸ್ವಾಗತ. ದಿನಾಂಕ 14 ಜೂನ್ 2025ರ ಶನಿವಾರದಂದು ಶ್ರೀರಾಮ ಶಾಲೆ ಉಪ್ಪಿನಂಗಡಿಯಲ್ಲಿ ಶಾಲಾ ಪ್ರಾರಂಭೋತ್ಸವ ಕಾರ್ಯಕ್ರಮ ಜರುಗಿತು. 2025-26ನೇ ಶೈಕ್ಷಣಿಕ ವರ್ಷದಲ್ಲಿ ಹೊಸದಾಗಿ ಸೇರ್ಪಡೆಗೊಂಡ ವಿದ್ಯಾರ್ಥಿಗಳನ್ನು ಶಾಲೆಗೆ ಸ್ವಾಗತಿಸುವ ಕಾರ್ಯಕ್ರಮ ಇದಾಗಿದೆ. ಪೂರ್ವಾಹ್ನ 7 ಗಂಟೆಗೆ ಸಂಸ್ಥೆಯ ಒಳಿತಿಗಾಗಿ ಈ ಶೈಕ್ಷಣಿಕ ವರ್ಷ ಸುಸೂತ್ರವಾಗಿ ನಡೆಯಲು ಶ್ರೀ ರಾಘವೇಂದ್ರ ಭಟ್ ಇವರ ನೇತೃತ್ವದಲ್ಲಿ ಗಣಪತಿ ಹವನ ನಡೆಸಿ ಪ್ರಾರ್ಥಿಸಲಾಯಿತು. ನಂತರ ಪೂರ್ವಾಹ್ನ 10 ಗಂಟೆಗೆ ಸಭಾ ಕಾರ್ಯಕ್ರಮ ಜರುಗಿತು. ಈ ಕಾರ್ಯಕ್ರಮದಲ್ಲಿ ಮುಖ್ಯ ಅತಿಥಿಗಳಾಗಿ ಶ್ರೀ ರಮೇಶ್ ಸಾಲ್ಯಾನ್, ಕಿರಣ್ ಚಂದ್ರ ಪುಷ್ಪಗಿರಿ ಆಗಮಿಸಿದ್ದರು. ಸಭೆಯ ಅಧ್ಯಕ್ಷತೆಯನ್ನು ವಿವೇಕಾನಂದ ವಿದ್ಯಾವರ್ಧಕ ಸಂಘದ ನಿರ್ದೇಶಕರಾದ ಶ್ರೀಮತಿ ಸುಧಾರಾವ್ ವಹಿಸಿದ್ದರು. ಹೊಸದಾಗಿ ಸೇರ್ಪಡೆಗೊಂಡ ವಿದ್ಯಾರ್ಥಿಗಳಿಗೆ ಶಿಕ್ಷಕರು ಆರತಿ ಬೆಳಗಿ, ತಿಲಕಧಾರಣೆ ಮಾಡಿ, ಸಿಹಿ ನೀಡುವುದರ ಮೂಲಕ ಸ್ವಾಗತಿಸಿದರು. ಕಾರ್ಯಕ್ರಮದಲ್ಲಿ ಪ್ರತಿಭಾನ್ವಿತ ವಿದ್ಯಾರ್ಥಿನಿಯಾದ ಕುಮಾರಿ ಶಿವಾನಿ ಇವರಿಗೆ ವಿದ್ಯಾಸಮೃದ್ಧಿ ಯೋಜನೆಯಡಿಯಲ್ಲಿ ವಿದ್ಯಾನಿಧಿಯನ್ನು ಹಸ್ತಾಂತರಿಸಲಾಯಿತು. ಶಾಲೆಯ ಹಿತೈಷಿಗಳಾದಂತಹ ಶ್ರೀ ಸುಂದರ್ ಶೆಟ್ಟಿ ಎಂಜಿರಪಲ್ಕೆ ಇವರು ಭಾರತ ಭಾರತಿ ಸರಣಿ ಪುಸ್ತಕಗಳನ್ನು ಕೊಡುಗೆಯನ್ನಾಗಿ ಶಾಲೆಗೆ ನೀಡಿದರು. ಶಾಲೆಯ ಅಧ್ಯಕ್ಷರಾದ ಶ್ರೀ ಸುನಿಲ್ ಅಣಾವು, ಸಂಚಾಲಕರಾದ ಶ್ರೀ UG Radha, Shri Jayanta Puroli, ಪೋಷಕ ಸಂಘದ ಅಧ್ಯಕ್ಷರಾದ ಶ್ರೀ ಉದಯ ಅತ್ರಮಜಲು ಹಾಗೆಯೇ ಶಾಲೆಯ ಮುಖ್ಯ ಗುರುಗಳು ಉಪಸ್ಥಿತರಿದ್ದರು. ದಿನಾಂಕ 17 ಜೂನ್ 2025ರ ಮಂಗಳವಾರದಂದು ಶ್ರೀರಾಮ ಶಾಲೆಯಲ್ಲಿ ವಿದ್ಯಾರ್ಥಿ ಸಂಸತ್ತಿನ ಚುನಾವಣೆಯು ನಡೆಯಿತು. ಶಾಲಾ ನಾಯಕನ ಸ್ಥಾನಕ್ಕೆ ನಾಲ್ಕು ಅಭ್ಯರ್ಥಿಗಳು ಸ್ಪರ್ಧಿಸಿದ್ದು, ಒಟ್ಟು 425 ಮತದಾರರಲ್ಲಿ 413 ಮತದಾರರು ಮತ ಚಲಾಯಿಸಿದ್ದರು. ಅಪರಾಹ್ನ ನಡೆದ ಮತ ಎಣಿಕೆಯಲ್ಲಿ ತುಷಾರ್ ಎಸ್ ದೇವಾಡಿಗ 218 ಮತಗಳನ್ನು ಪಡೆದುಕೊಂಡು ಶಾಲಾ ನಾಯಕನಾಗಿ ಆಯ್ಕೆಗೊಂಡರು. ಶಾಲಾ ಉಪನಾಯಕನಾಗಿ ಬಬಿತ್ ಎಲ್ಕೆ 206 ಮತಗಳನ್ನು ಪಡೆದು ಆಯ್ಕೆಗೊಂಡರು. ಅಂತೆಯೇ ವಿಭಾ ಯುಎಚ್ 295 ಮತಗಳನ್ನು ಪಡೆದು ಶಾಲಾ ಉಪನಾಯಕಿಯಾಗಿ ಆಯ್ಕೆಗೊಂಡರು. 21ರ ಶನಿವಾರ ವಿಶ್ವ ಯೋಗ ದಿನದ ಅಂಗವಾಗಿ ಶ್ರೀರಾಮ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಂದ ಯೋಗ ಪ್ರಾತ್ಯಕ್ಷಿಕೆ ನಡೆಯಿತು. ಈ ಕಾರ್ಯಕ್ರಮದಲ್ಲಿ ಅತಿಥಿಗಳಾಗಿ ಶ್ರೀ ಕೃಷ್ಣಕುಮಾರ್ ಆತ್ರಿಜಾಲು ಹಾಗೂ ಶ್ರೀ ಸುನಿಲ್ ಬೇಕಲ್ ಆಗಮಿಸಿದ್ದರು. ಕಾರ್ಯಕ್ರಮದಲ್ಲಿ ಶಾಲಾ ಸಂಚಾಲಕರಾದ ಶ್ರೀ ಯುಜಿ ರಾಧಾ ಉಪಸ್ಥಿತರಿದ್ದರು. ಇಷ್ಟು ಹೊತ್ತು ನಮ್ಮ ವಿಶೇಷ ಸುದ್ದಿಯನ್ನು ವೀಕ್ಷಿಸಿದ್ದಕ್ಕಾಗಿ ಧನ್ಯವಾದಗಳು. ಮತ್ತೊಂದು ಹೊಸ ಸುದ್ದಿಯೊಂದಿಗೆ ಮತ್ತೆ ನಿಮ್ಮ ಮುಂದೆ ಬರುತ್ತೇವೆ. ವಂದನೆಗಳು.